ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಭಾನುವಾರದ ವ್ಲಾಗು. ಬೆಳಗ್ಗೆ ಒಂದು ಹತ್ತು ಗಂಟೆ ಆಗಿತ್ತು. ನಮ್ಮಮ್ಮ ಹೋಗಿ ಚಿಕನ್ ಎಲ್ಲ ತಂದುಕೊಟ್ರು. ನನ್ನ ಮಗನಿಗೆ ಕೇಳ್ತಾ ಇದ್ದ ಚಿಕನ್ ತಂದ್ಕೊಡಮ್ಮ ಅಂತ. ಅದು ಹಂಗೆ ನನ್ನ ತಂಗಿಯವರು ಬರ್ತೀನಿ ಅಂದರು. ಅವ್ರ ಮಗಳೇ ಅಂದರೆ ಅವಳಿಗೇನೋ ಸ್ಕೂಲೇನೋ, ನನ್ನ ತಂಗಿಗೇನೋ ಸ್ಕೂಲ್ ಸ್ಟಾರ್ಟ್ ಆಗಿ ಕರೆದಿದ್ದಾರಂತ ಅವ್ರ ಮೇಡಮ್ಮು. ಅದಕ್ಕೇ ಅವ್ಳ ಮಗಳನ್ನ ಎಲ್ಲಿ ಬಿಟ್ಟು ಹೋಗಬೇಕು ಅಂದ್ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ತೀನಿ ಒಂದು ಎರಡು ಸೇರಿಸ್ಕೊ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರೋದಕ್ಕೆ ಬಂದಿದ್ಲು. ಕರ್ ಹಂಗೆ ಅವ್ರಿಗೂ ಒಟ್ಟಿಗೆ ಬಿರಿಯಾನಿನೂ ಮತ್ತು ಚಾಪ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬೇರೆ ಏನೂ ವೀಡಿಯೋ ಮಾಡಿಲ್ಲ, ಬರೀ ರೆಸಿಪಿ ಅಷ್ಟೇ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗೆಲ್ಲನೂ ಬಿರಿಯಾನಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿದು ಆಲ್ಮೋಸ್ಟ್ ಆಲ್ರೆಡಿ ನಾನು ಬಿರಿಯಾನಿದೆಲ್ಲ ತೋರಿಸಿದ್ದೀನಿ, ರೆಸಿಪಿ ಎಲ್ಲನೂ ಶೇರ್ ಮಾಡಿದ್ದೀನಿ. ಸೊ ಅಷ್ಟೊಂದು ಡೀಪಾಗಿ ಏನು ಅದನ್ನೇನು ವೀಡಿಯೋ ಮಾಡಿಲ್ಲ. ನಾರ್ಮಲಾಗಿ ಇವಾಗ ಎಲ್ಲರೂ ಮಾಡೋ ಥರನೇ ಸೇಮ್ ಅದೇ ಥರನೇ ಮಾಡ್ತಾಯಿದ್ದೀನಿ. ಬೇರೆ ಥರ ಮಾಡಿದ್ದಿದ್ರೆ ಲಾಸ್ಟ್ ಟೈಮ್ ತೋರಿಸಿದ ಥರನೇ ಮಾಡಿದ್ದೀನಿ ಸೇಮ್, ಅದಕ್ಕೆ ಅದನ್ನೇನು ತೋ ತೋರಿಸಿಲ್ಲ. ಬೇರೆ ಥರ ಮಾಡಿದರೆ ನಾನು ರೆಸಿಪಿನ ಫುಲ್ಲು ಶೂಟ್ ಮಾಡಿ ಶೇರ್ ಮಾಡ್ಕೊತಾ ಇದ್ದೆ. ಹಾಗೆ ನೋಡಿ, ಈ ಕಡೆ ಎಲ್ಲನೂ ಬಿರಿಯಾನಿ ಎಲ್ಲ ರೆಡಿ ಮಾಡಿಕೊಂಡು ಬಿರಿಯಾನಿ ಮಾಡ್ಕೊಂಬಿಡ್ತೀನಿ, ಆಮೇಲೆ ಗ್ರೇವಿ ಮಾಡ್ಕೊಳ್ಳೋಣ ಅಂತ. ಟೈಮ್ ಆಗಲೇ ಒಂದು ಹತ್ತು ಗಂಟೆ ಹತ್ತುವರೆ ಆಗಿತ್ತು. ಇನ್ನೂ ಇವಾಗ ಮಾಡ್ಕೊತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಲೇಟ್ ಆಯಿತು ಸ್ವಲ್ಪ ಎದ್ದೇಳೋದು. ಎದ್ಬಿಟ್ಟು ಹಂಗೆ ಟಿ ವಿ ಗಿವಿ ನೋಡ್ಕೊಂಡು ಹಂಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ವಿ. ನಮ್ಮಮ್ಮ ಚಿಕನ್ ಎಲ್ಲ ತರಕ್ಕೆ ಹೋಗಿದ್ರು. ಹಾಗೆ ನಾನು ಕೆಲಸನೂ ಏನೂ ಮಾಡಿರಲ್ಲ, ಮಲ್ಕೊಂಡು ಟಿ ವಿ ನೋಡಿಕೊಂಡು ನ್ಯೂಸ್ ನೋಡಿಕೊಂಡು ಹಿಂಗೆ ಕೂತಿದ್ವಿ. ಆಮೇಲೆಲ್ಲ ನಾನು ಗುಡಿಸಿ ಪಾತ್ರೆ ಸ್ವಲ್ಪ ಇತ್ತವೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಚಿಕನ್ಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟಕ್ಕೆ ಫುಲ್ಲು ಟೈಮ್ ಆಗೋಗಿತ್ತು. ಹತ್ತು ಗಂಟೆ ಹತ್ತುವರೆ ಹತ್ತತ್ರ ಆಗಿತ್ತು. ಇವಾಗ ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹಂಗೆ ನನ್ನ ಮಗಂಗೆ ನೈಟ್ ಮಾಡಿದ್ನಲ್ಲ ನೂಡಲ್ಸ್ ಇತ್ತು, ಅವನು ಹಂಗೆ ತಿನ್ಕೊಂಡು ಅದನ್ನೇ, ಅದಕ್ಕೆ ನಾನು ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಅಂತ ಇವಾಗ ಮಾಡ್ತಾಯಿದ್ದೀನಿ. ಹಂಗೆ ಅವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದರು. ಒಟ್ಟಿಗೆ ಅವ್ರಿಗೂ ಬ್ರೇಕ್ಫಾಸ್ಟ್ ಇಲ್ಲೇ ಮಾಡೋಣ ಅಂತ ಇವಾಗ ಬಿರಿಯಾನಿನೇ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗನೇ ಮಾಡೋಣ ಅಂದೆ, ನನಗೂ ನನ್ನ ಮಗನಿಗೆ ಬರೀ ಬಿರಿಯಾನಿ ಮತ್ತು ಕಬಾಬ್ ಮಾಡ್ಕೊಳ್ಳೋಣ, ಒನ್ ಟೈಮ್ಗೆ ಆಗೋಷ್ಟು ಚಿಕ್ಕ ಸ್ವಲ್ಪ ಬಿರಿಯಾನಿ ಮಾಡಿಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕಬಾಬ್ಗೆ ಎಲ್ಲ ಕಲಿಸ್ಬಿಟ್ಟು ಕಬಾಬ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ. ಇಲ್ಲಿ ನನ್ನ ತಂಗಿ ಅವ್ರ ಮಗಳನ್ನ ಬಿಟ್ಟು ಹೋಗ್ತೀನಿ ಅಂತ ಬಂದಿದ್ಲಲ್ಲ, ಅದಕ್ಕೆ ಅವ್ರಿಗೂ ಒಟ್ಟಿಗೆ ಆಗಲಿ ಅಂದ್ಬಿಟ್ಟು ಹಂಗೆ ಇವಾಗ ಬಿರಿಯಾನಿನೇ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿನೂ ಮತ್ತು ಸ್ವಲ್ಪ ಗ್ರೇವಿ ಥರ ಮಾಡ್ಕೊತಾ ಇದ್ದೀನಿ, ಗ್ರೀನ್ ಗ್ರೇವಿ. ಅದು ರೆಸಿಪಿನ ನಾನು ಶೇರ್ ಮಾಡಬೇಕು ಅಂತ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನೋಡಿ, ಮಾಮೂಲಿ ಬಿರಿಯಾನಿಗೆಲ್ಲನೂ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಜೊತೆ ಕಾಂಬಿನೇಷನ್ನು ಗ್ರೇವಿ ಬೇಕಲ್ಲ, ಸೊ ಅದಕ್ಕೆ ಗ್ರೀನ್ ಗ್ರೇವಿ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಗ್ರೇವಿ ಅಂತೂ ಇವತ್ತು. ಅದರ ರೆಸಿಪಿನ ನಾನು ಇವತ್ತು ಶೇರ್ ಮಾಡ್ಕೊತೀನಿ. ಈಗ ನೋಡಿ, ಇವಾಗ ಬಿರಿಯಾನಿಗೆಲ್ಲ ಹಾಕ್ಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ಅದನ್ನು ತಿರುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಡೋ ತನಕನೂ ಇಟ್ಬಿಟ್ಟು ಆಮೇಲೆ ನಾನು ಇವಾಗ ಪಾತ್ರೆ ಎಲ್ಲ ಇತ್ತು ಅವೆಲ್ಲ ತೊಳ್ಕೊಂಡು ಇದು ಎಣ್ಣೆ ಎಲ್ಲ ಬಿಟ್ಟ ಮೇಲೆ ಇವಾಗ ನೋಡಿ ಅಕ್ಕಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡೆಲ್ಲ ತಿರುಗಿಸ್ಬಿಟ್ಟು ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಂಡ್ರೆ ಬಿರಿಯಾನಿ ರೆಡಿಯಾಗೋಗುತ್ತೆ. ನೋಡಿ ಇವಾಗ ಅಕ್ಕಿನೂ ಹಾಕ್ಕೊಂಡು ಅಲ್ಲಿ ತಿರ್ಗಿಸ್ಕೊತಾ ಇದ್ದೀನಿ, ಉದುರು ಉದ್ರಾಗುತ್ತೆ ಅಂತ ಅಕ್ಕಿ ಒಂದು ಅರ್ಧ ಗಂಟೆ ಅಷ್ಟೊತ್ತು ನೆನೆಸಿದ್ದೀನಿ. ಅಂದರೆ ನಾನು ಇಲ್ಲಿ ಎಣ್ಣೆ ಎಲ್ಲ ಹಾಕಿ ಇವೆಲ್ಲ ಫ್ರೈ ಮಾಡೋ ಅಷ್ಟರಲ್ಲಿ ಅಕ್ಕಿನೂ ಹಾಕ್ಕೊಂಡು ಅಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಅಷ್ಟು ಟೈಮಲ್ಲಿ ಅಕ್ಕಿ ನೆಂದಿತ್ತು. ಅದನ್ನು ಹಾಕ್ಕೊಂಡು ಇವಾಗ ನೋಡಿ ಅದಕ್ಕೆ ಎಷ್ಟು ಬೇಕೋ ಎರಡು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ. ಅದಕ್ಕೆ ನಾಲ್ಕು ಗ್ಲಾಸಷ್ಟು ಇವಾಗ ಮಸಾಲೆ ಎಲ್ಲ ಹಾಕಿದ್ನಲ್ಲ ಅದರಲ್ಲೇ ಒಂದು ಗ್ಲಾಸಷ್ಟು ಇತ್ತು. ನಾನು ಎಕ್ಸ್ಟ್ರಾ ಇನ್ನು ಮೂರು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸ್ ಅಲ್ಲಿಗೆ ಆಯ್ತಲ್ಲ. ಇವಾಗ ಉಪ್ಪೆಲ್ಲ ರುಚಿ ನೋಡಿಬಿಟ್ಟು ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ, ಲಿಡ್ಡೆಲ್ಲ ಕ್ಲೋಸ್ ಮಾಡ್ಕೊತಾಯಿದ್ದೀನಿ. ಬಿರಿಯಾನಿ ಅಂತೂ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಅಂತೂ. ಇವಾಗ ನೋಡಿ ಇದು ಅಂದರೆ ಜೀರಾ ರೈಸ್ ಬರುತ್ತಲ್ಲ, ಅದು ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಜೀರಾ ರೈಸ್ ಇರಲಿಲ್ಲ, ಸೊ ನಾರ್ಮಲ್ ರೈಸೇ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಗ್ರೀನ್ ಗ್ರೇವಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಇದು ಬೇರೆ ಥರ ತೋರಿಸ್ತಾ ಇದ್ದೀನಿ, ಇದನ್ನು ಲಾಸ್ಟ್ ಟೈಮ್ ತೋರಿಸಿದ್ದಾರೆ ಅಂತ ತೋರಿಸ್ತಾ ಇಲ್ಲ, ಅದಕ್ಕೆ ರೆಸಿಪಿ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗೆಲ್ಲನೂ ಹಾಕೋತಾ ಇದ್ದೀನಿ. ಈರುಳ್ಳಿ, ಹಸಿ ಈರುಳ್ಳಿ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊತೀನಿ ಮೆಣಸು ಹಾಕ್ಕೊಂಡು. ಆಮೇಲೆ ಇನ್ನೊಂದು ಸಲ ಟೊಮೆಟೊ ಎಲ್ಲ ಹಾಕ್ಕೊಂಡು ಆಮೇಲೆ ರುಬ್ಕೋತೀನಿ. ಇದು ಸ್ವಲ್ಪ ಜಾರ್ ಚಿಕ್ಕದಲ್ವ, ಸೊ ಅದಕ್ಕೆ ಇವಾಗ ಎಷ್ಟು ಫಸ್ಟ್ ಮಸಾಲ ಇದನ್ನು ಇಷ್ಟು ರುಬ್ಕೊತೀನಿ. ಹಂಗೂ ಈರುಳ್ಳಿ ಎಲ್ಲ ಸೊಲ್ಲು ಫುಲ್ಲು ಜಾಸ್ತಿ ಆಗಿಬಿಟ್ಟಿತ್ತು, ತಿರ್ಗಿಸೋಕ್ಕಾಗಲಿಲ್ಲ. ಇನ್ನೊಂದಕ್ಕೆ ಹಾಕ್ಕೊಂಡು ಆಮೇಲೆ ಗ್ರೈಂಡ್ ಮಾಡಿಕೊಂಡೆ. ನೋಡಿ ಇವಾಗ ಸ್ವಲ್ಪ ಮೆಣಸು ಹಾಕ್ಕೋತಾ ಇದ್ದೀನಿ. ಮೆಣಸು ಹಾಕಿದ್ರೇ ಚಿಕನ್ ಟೇಸ್ಟ್ ಬರೋದು. ಗ್ರೇವಿಗೆ ಆಗಲಿ ಏನಕ್ಕೆ ಸಾಂಬಾರಿಗೆ ಆಗಲಿ ಮೆಣಸು ಹಾಕ್ಕೊಂಡೇ ಮಾಡೋದು ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೇ ನೋಡಿ ಇವಾಗ ಅದನ್ನು ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಈಗ ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇನ್ನು ಉಳ್ದಿದ್ದ ಮಸಾಲೆಗಳೆಲ್ಲನೂ ರುಬ್ಕೊತೀನಿ. ಅಂದರೆ ಒಂದು ಎರಡರಿಂದ ಮೂರು ಟೊಮೆಟೊ ಹಚ್ಚಿ ಅದನ್ನು ರುಬ್ಕೊತೀನಿ ಇವಾಗ ಇದು ಗ್ರೇವಿಗೆ. ನೋಡಿ ಇದು ಅಷ್ಟೇ ಟೊಮೆಟೊ ಎಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಪುದೀನ ಸೊಪ್ಪು ಸ್ವಲ್ಪ ಅದನ್ನು ಸಪ್ರೇಟಾಗಿ ರುಬ್ಕೋತೀನಿ. ನಾನು ಗ್ರೇವಿ ಮಾಡೋವಾಗೆಲ್ಲನೂ ಸಪ್ರೇಟಾಗೆ ರುಬ್ಕೊಳ್ಳೋದು, ಒಟ್ಟಿಗೆ ಏನು ರುಬ್ಬಕ್ಕೆ ಹೋಗೋದಿಲ್ಲ. ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಗ್ರೀನ್ ಕಲರೇ ಇರುತ್ತೆ. ನಾನೇನು ಹಾಕೋಕ್ಕೆ ಹೋಗಿಲ್ಲ, ಹಂಗೆ ಗ್ರೈಂಡ್ ಮಾಡಿಟ್ಕೊಂಡಿದ್ದೀನಿ. ಇವಾಗಲೇ ಇಮಿಡಿಯೇಟ್ ಹಂಗೇನೆ ಒಗ್ಗರಣೆ ಹಾಕ್ಕೊತೀನಲ್ಲ, ಅದಕ್ಕೆ ಏನು ನಾನೇನು ಉಪ್ಪೇನು ಹಾಕ್ಕೊಂಡಿಲ್ಲ. ನೋಡಿ ಇವಾಗೆಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ಒಂದು ಕಡೆಯಿಂದ ನೋಡಿ ಇವಾಗ ಪುದೀನದು ಮತ್ತು ಈ ಫಸ್ಟ್ ಮಸಾಲ, ಆಮೇಲೆ ಇವಾಗ ಟೊಮೆಟೊ ರುಬ್ಬಿದ್ದು ಇಷ್ಟನ್ನು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಬಾಣಲಿ ಕಾಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಮಾಮೂಲಿ ಇದೆಲ್ಲ ಹಾಕಿರ್ತೀನಲ್ಲ ಅದನ್ನು ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಅದಷ್ಟು ಮಸಾಲ ಹಾಕ್ಕೊಂಡು ತಿರುಗಿಸ್ಕೊಂಡು ಈಸಿಯಾಗಿದೆ ಇದು ಗ್ರೇವಿ. ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡಿದ್ದಿದ್ದು, ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿ ಬಂದಿತ್ತು. ಈ ಥರ ನಾನು ಇದು ಈ ಥರ ಫಸ್ಟ್ ಟೈಮ್ ಮಾಡ್ತಿರೋದು. ಈ ಗ್ರೇವಿಗೆ ಇದೆಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಈ ಎಣ್ಣೆ ಫ್ರೈ ಮಾಡಬೇಕು, ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡಿ ಆಮೇಲೆ ಚಿಕನ್ ಹಾಕ್ಕೊತೀನಿ. ನಾನು ನಾರ್ಮಲಾಗಿ ಮಾಡ್ತಿದ್ದಾಗ ಎಣ್ಣೆಗೆ ಡೈರೆಕ್ಟು ಫಸ್ಟು ಈರುಳ್ಳಿ ಎಲ್ಲ ಹಾಕ್ಕೊಂಡು, ಈರುಳ್ಳಿ, ಟೊಮೊಟೊ ಮತ್ತು ಇದು ಪುದೀನ ಎಲ್ಲ ಹಾಕ್ಕೊಂಡು ಚಿಕನ್ ಎಲ್ಲ ಹಾಕ್ಕೊಂಡು ತಿರುಗಿಸ್ಕೊಂಡು ಚಿಕನ್ ಬೆಂದ ಮೇಲೆ ನಾನು ಮಸಾಲೆ ಹಾಕ್ಕೋತಿದ್ದೆ. ಅದೇ ಈ ಸಲ ಬೇರೆ ಥರ ಮಾಡ್ತಾಯಿದ್ದೀನಿ ಈ ಗ್ರೀನ್ ಕಲರ್ ಗ್ರೇವಿ ಮಾಡೋದಕ್ಕೆ.
ನೋಡಿ, ನಾನು ಎಲ್ಲ ರುಬ್ಕೊಂಡಿದ್ನಲ್ಲ ಅದಷ್ಟನ್ನು ಎಣ್ಣೆಲಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಎಲ್ಲ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಣ್ಣೆ ಬಿಡಬೇಕು ಚೆನ್ನಾಗಿ. ಎಣ್ಣೆ ಎಲ್ಲ ಬಿಟ್ಟ ಮೇಲೆ ನೋಡಿ ಇವಾಗ ನಾನು ಮಾಮೂಲಿ ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚಿಕನ್ ಹಾಕ್ಕೊಂಡು ಅಷ್ಟು ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದರಲ್ಲಿರೋ ನೀರೆಲ್ಲ ಅಂಶ ಎಲ್ಲ ಬಿಟ್ಟು ಬಿಡಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದರಲ್ಲೇ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನು ಮಸಾಲೆಗಳೆಲ್ಲ ಹಾಕ್ಕೊಬೇಕು. ಆಲ್ಮೋಸ್ಟ್ ಎಲ್ಲ ಮಸಾಲೆ ಹಾಕಿದ್ದೀವಿ. ಇನ್ನು ಚಿಕನ್ ಗ್ರೇವಿ ಮಸಾಲೆ ಬರುತ್ತಲ್ಲ ಅದೊಂದು ಹಾಕ್ಕೊಂಡ್ರೆ ಆಗೋಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗ್ರೀನ್ ಗ್ರೇವಿ. ನಾನು ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು, ಅದಕ್ಕೆ ನಾನು ಹಂಗೆ ರೆಸ್ ರೆಸಿಪಿ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ನಾನು ಏನಕ್ಕೂ ಹಾಕಿರಲಿಲ್ಲ ಸಾಲ್ಟು, ಅದಕ್ಕೆ ಇವಾಗ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು, ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ಚಿಕನ್ ಬೇಯ್ತಾ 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 ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳೋದು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ಎಲ್ಲನೂ. ಆವಾಗ ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು. ಎಲ್ಲ ತಿರುಗಿಸ್ಕೊಂಡ್ಮೇಲೆ ಆಮೇಲೆ ಇನ್ನು ಚಿಕನ್ದು ಪೌಡರ್ ಬರುತ್ತಲ್ಲ, ಮಸ್ ಚಿಕನ್ ಮಸಾಲ ಪೌಡರು, ಅದನ್ನು ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ಟೇಸ್ಟ್ ಅಂತೂ. ಒಟ್ಟಿನಲ್ಲಿ ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಎಲ್ಲ ಹಸಿ ಮಸಾಲೆನೇ ಹಾಕಿರೋದಲ್ವ, ಸೊ ಅದಕ್ಕೇ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡಿಕೊಂಡ್ರೆ ಚಿಕನ್ ಚಾಪ್ಸ್ ಅಂತೂ ಗ್ರೀನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇನ್ನೊಂದು ಕಡೆ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಅದು ಒಂದು ಸ ಒಂದೇ ಒಂದು ಇದು ಬಿದ್ದೋಯ್ತು ಬೀಜ, ಅದನ್ನು ತೆಗಿತಾ ಇದ್ದೀನಿ, ಇಲ್ಲಾಂದ್ರೆ ವಿಷ ವಿಷ ಆಗಿಬಿಡುತ್ತೆ. ಅದಕ್ಕೇ ಎಲ್ಲ ನಿಂಬೆಹಣ್ಣೆಲ್ಲ ಹಿಂಡ್ಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸ್ಕೊತಾ ಇದ್ದೀನಿ. ನೋಡಿ ಈಗಲೇ ಲುಕ್ ಇದು ಈ ಥರ ಎಷ್ಟು ಚೆನ್ನಾಗಿದೆ ಕಲರ್ ಅಂತೂ. ಇವಾಗ ನಾನು ಚಿಕನ್ ಮಸಾಲ ಸ್ವಲ್ಪ ಹಾಕೋತಾ ಇದ್ದೀನಿ. ಬರೀ ಇಷ್ಟೇ ಇವಾಗ ನಾನು ಹಾಕಿದ್ದೀನಲ್ಲ ಇಷ್ಟೇ ಧನಿಯಾ ಪುಡಿ ಇಷ್ಟೇ ಹಾಕ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಈಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬರಲಿ ಅಂದ್ಬಿಟ್ಟು ಚಿಕನ್ ಮಸಾಲ ಪೌಡರ್ ಇತ್ತಲ್ಲ ಅದೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ chicken gravy ready. Green green chops ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇದು ಬೇರೆ ಥರ ನಾನು ಅಂದರೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋತಿದ್ದೆ ಮುಂಚೆ ಚಿಕನ್ ಫಸ್ಟು, ಇವಾಗ ಹಂಗೆ ಡೈರೆಕ್ಟು ಮಸಾಲಾಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ನೋಡಿ. ಇವಾಗ ಇಷ್ಟು ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಆ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇವಾಗ ನೋಡಿ ಇನ್ನೊಂದು ಕಡೆ ಬಿರಿಯಾನಿ ಎಲ್ಲ ಆಗಿತ್ತು, ಅದ್ರದ್ದೆಲ್ಲನೂ ಎಲ್ಲ ತಿರುಗಿಸ್ಕೊತಾ ಇದ್ದೀನಿ, ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಅಂತೂ. ಇದನ್ನೆಲ್ಲ ಎಲ್ಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಆ ಕಡೆ ಗ್ರೇವಿನೂ ರೆಡಿಯಾಗುತ್ತೆ. ಆವಾಗ ಹಾಗೆ ಗ್ರೇವಿನೂ ಮತ್ತು ಬಿರಿಯಾನಿ ಎರಡೂ ಟಿಫನ್ಗೆ ಆಗುತ್ತೆ ಅಂತ ಮಾಡಿದ್ದೀನಿ. ನೋಡಿ ಈಗ ಚಿಕನ್ ಬಿರಿಯಾನಿನೂ ರೆಡಿ. ಚೆನ್ನಾಗಾಗಿತ್ತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ನಾನು ಪದೇ ಪದೇ ಅದನ್ನೇ ವೀಡಿಯೋ ತೋರ್ಸೋದು ಬೇಡ ಅಂತ ನಾರ್ಮಲಾಗಿ ಮಾಮೂಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಿರಿಯಾನಿನೂ ನೋಡಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಅಂದರೆ ಮಧ್ಯಾಹ್ನನೂ ಮಧ್ಯಾಹ್ನ ಹುಡುಗ ನನ್ನ ಮಗ ಇದ್ದ, ನನ್ನ ತಂಗಿ ಮಗಳೆಲ್ಲ ಇದ್ರಲ್ಲ, ಎಲ್ರಿಗೂ ಆಗುತ್ತೆ ಮಧ್ಯಾಹ್ನದ ಮೇಲೇನು ಅಂದ್ಬಿಟ್ಟು ಎರಡು ಗ್ಲಾಸ್ ಹಾಕಿದ್ದೆ. ಇವಾಗ ನೋಡಿ ಈಗ ಅದನ್ನು ಎತ್ತಿಟ್ಬಿಡ್ತೀನಿ. ಹಾಗೆ ಚಿಕನ್ ಗ್ರೇವಿನೂ ರೆಡಿಯಾಗಿತ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮ್ ಇದು ವಿಡಿಯೋ ಹೇಗೆ ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ಎಲ್ಲ ಹೇಳಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ನೋಡಿ ಇವಾಗ ಫ್ರೈ ಎಲ್ಲ ರೆಡಿ ಆಯಿತು. ಈ ಥರ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು, ಫುಲ್ಲು ಇದು ಒಂಥರ ಎಣ್ಣೆ ಎಲ್ಲ ಬಿಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅವರಿಗೆಲ್ಲ ಟಿಫನ್ ಇನ್ನೂ ಮಾಡಿರಲಿಲ್ಲ, ಅದಕ್ಕೆ ಟಿಫನ್ ಜೊತೆಗೆ ಇವಾಗ ಇದನ್ನು ಹಾಕೊಂಡು ಕೊಡ್ತಾಯಿದ್ದೀನಿ. ಅಂದರೆ ಬಿರಿಯಾನಿ ಜೊತೆಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. Thank you so much.